ಜೆಡಿಎಸ್ ಹಾಗೂ ಬಿಜೆಪಿ ನಾಯಕರಿಂದ ಚಿಕ್ಕಬಳ್ಳಾಪುರದಲ್ಲಿ ಸುದ್ದಿಗೋಷ್ಠಿಯನ್ನ ಕರೆಯಲಾಗಿತ್ತು. ಕಳೆದ ನಗರಸಭೆ ಚುನಾವಣೆಯ ಬಳಿಕ ಕಾಂಗ್ರೆಸ್ ಮುಖಂಡ ಕುಬೇಂದರ್ ಸಂಸದ ಕೆ ಸುಧಾಕರ್ ಬಗ್ಗೆ ಏಕವಚನದಲ್ಲಿ ಮಾತನಾಡಿದಲ್ಲದೆ ವೈಯಕ್ತಿಕ ವಿಚಾರಗಳನ್ನ ಸಾರ್ವಜನಿಕವಾಗಿ ಮಾತನಾಡಿದರು. ಇದನ್ನ ಗುರಿಯಾಗಿಟ್ಟುಕೊಂಡು ಇಂದು ಜೆಡಿಎಸ್ ಹಾಗೂ ಬಿಜೆಪಿ ನಾಯಕರು ಕಾಂಗ್ರೆಸ್ ಮುಖಂಡ ಕುಬೇಂದರ್ ಬಹಿರಂಗವಾಗಿ ಕ್ಷಮೆಯಾಚನೆ ಮಾಡಬೇಕು ಅಂತ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಇನ್ನು ನಿವೃತ್ತ ಪೊಲೀಸ್ ಅಧಿಕಾರಿ ಟಿ ಕೋನಪರೆಡ್ಡಿ ಮಾತನಾಡಿ, ಸಂಸದರ ವಿರುದ್ಧ ಮಾತನಾಡಿರೋದು ಸರಿಯಲ್ಲ. ರಾಜಕೀಯ ವಿರೋಧವಿದ್ರೆ ಸಂಸದರ ಕಾರ್ಯದ ಬಗ್ಗೆ ವಿರೋಧ ಮಾಡಲಿ, ವಿರೋಧ ವ್ಯಕ್ತಪಡಿಸಲಿ. ಅದನ್ನ ಬಿಟ್ಟು ವೈಯಕ್ತಿಕ ವಿಚಾರಗಳನ್ನ ಹಾಗೂ ಏಕವಚನದ ಮಾತುಗಳನ್ನ ಸಂಬೋಧನೆ ಮಾಡೋದ್ರಿಂದ ದೊಡ್ಡವರಾಗುವುದಿಲ್ಲ. ಈ ರೀತಿಯಾದಂತಹ ವರ್ತನೆ ಸರಿಯಲ್ಲ ಎಂದರು. ಇನ್ನು ಈ ರೀತಿ ವರ್ತನೆ ಮಾಡಿದ ಕುಬೇಂದರ್ ಅವರನ್ನ ತಮ್ಮದೇ ಪಕ್ಷದ ಹಿರಿಯರು ಅವರನ್ನ ಸಮರ್ಥಿಸಿಕೊಂಡಿರುವಂತೆ ಇರುವುದು ಅವರ ನಾಯಕರಿಗೆ ಸಭ್ಯತೆ ಅಲ್ಲ. ಈ ವರ್ತನೆ ನಾಗರಿಕತೆ ಇರುವ ವ್ಯಕ್ತಿಗಳು ಎಂದು ತೋರಿಸಲ್ಲ, ಬದಲಿಗೆ ಅನಾಗರಿಕ ವ್ಯಕ್ತಿಗಳು ಅಂತ ತಿಳಿಸುತ್ತೆ ಅಂತ ವಿರೋಧಿಗಳಿಗೆ ಮಾತಿನಲ್ಲೇ ಕುಟುಕಿದ್ರು.
ಏಕವಚನದಲ್ಲಿ ಸಂಬೋಧಿಸಿ ಅತ್ಯಂತ ಅನಾಗರಿಕ ರೀತಿಯಲ್ಲಿ ಅವರನ್ನ ದೂಷಿಸಿರುವುದನ್ನು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ವಿ. ಒಬ್ಬ ವ್ಯಕ್ತಿ ತನ್ನ ವ್ಯಕ್ತಿತ್ವವನ್ನು, ನಾಯಕತ್ವವನ್ನು ಬೆಳೆಸ್ಕೋಬೇಕೇ ಹೊರತು ಎಮ್ ಎಲ್ ಎ ಅವ್ರನ್ನ ಬೈದರೆ ಎಮ್ ಎಲ್ ಎ ಆಗೋದಿಲ್ಲ, ಸಂಸದರನ್ನು ಬೈದರೆ ಸಂಸದರಾಗೋದಿಲ್ಲ. ನಾನು ಯಾರ್ದೋ ಮಂತ್ರಿಗಳನ್ನು, ಮುಖ್ಯಮಂತ್ರಿಗಳನ್ನು ಏಕವಚನದಲ್ಲಿ ಸಂಬೋಧಿಸಿದರೆ, ಕೆಟ್ಟ ಅನಾಗರಿಕ ಭಾಷೆಯಲ್ಲಿ ಮಾತಾಡಿದ್ರೆ ನಾನು ದೊಡ್ಡವನಾಗುವುದಿಲ್ಲ. ಇಂಥ ನಾಗರಿಕ ಸಮಾಜ ತಲೆ ತಗ್ಗಿಸುವಂಥ ರೀತಿಯಲ್ಲಿ ಸನ್ಮಾನ್ಯ ಕುಪೇಂದ್ರ ಅವರು ಮಾತಾಡಿದ್ದಾರೆ. ಆ ಜೊತೆಯಲ್ಲಿದ್ದಂಥ ಕಾಂಗ್ರೆಸ್ ಮುಖಂಡರು, ರಾಷ್ಟ್ರೀಯ ಪಕ್ಷಕ್ಕೆ ಸೇರಿದಂಥವರು, ಕನಿಷ್ಠ ಅವರಾದರೂ ತಿಳಿ ಹೇಳಬಹುದಿತ್ತು, ಇದು ಸಭ್ಯತೆ ಅಲ್ಲ, ಸಭ್ಯತೆಯನ್ನು ಮೀರಿ ಮಾತಾಡ್ತಾ ಇದ್ದೀರಿ, ಇದು ಅನಾಗರಿಕರ ಲಕ್ಷಣವೇ ಹೊರತು ನಾಗರಿಕರ ಲಕ್ಷಣ ಅಂತ. ಅದನ್ನು ಅವರು ಯಾಕೆ ಮಾಡಲಿಲ್ವೋ ಗೊತ್ತಾಗಲಿಲ್ಲ. ಚಿಕ್ಕಬಳ್ಳಾಪುರ, ಕೋಲಾರ ಈ ಜನ ಎಲ್ಲ ಆರ್ಥಿಕವಾಗಿ ಹಿಂದುಳಿದಿದ್ದರೂ ಕೂಡ ನಾಗರಿಕತೆಯಲ್ಲಿ ನಮ್ಮವರು ಮುಂದಿದ್ದಾರೆ. ನಮ್ಮವರು ಅನಾಗರಿಕರಂತೂ ಅಲ್ಲವೇ ಅಲ್ಲ. ಕೆಲವೊಂದು ಅನಾಗರಿಕರು ತಮ್ಮ ಒಂದು ಚಾಳಿಯನ್ನು ಅಲ್ಲಲ್ಲಿ ತೋರಿಸ್ತಾರೆ. ಜಾತಿ ಜಾತಿ ಮಧ್ಯೆ, ಪಕ್ಷ ಪಕ್ಷಗಳ ಮಧ್ಯೆ ಬೆಂಕಿ ಇಟ್ಟು ಸಮಾಜದ ಸ್ವಾಸ್ಥ್ಯವನ್ನು ಕದಡ್ತಾರೆ. ಇತರರು ನಾಗರಿಕರೇನು ಮಾಡಬೇಕು? ಅವರಿಟ್ಟ ಬೆಂಕಿಯನ್ನು ನಂದಿಸೋ ಕೆಲಸ ನಾವು ಮಾಡಬೇಕು. ಹಾಗಾಗಿ ಆ ನಂದಿಸೋ ಕೆಲಸಕ್ಕೆ ಬಂದಿದ್ವಿ ಹೊರತು ಮತ್ತೆ ನಾವು ಹುಟ್ಟಾಕ್ಲಿಕ್ಕೆ ಬರಲಿಲ್ಲ.
ಬಳಿಕ ಬಾಗೇಪಲ್ಲಿ ಕ್ಷೇತ್ರದ ಸಮಾಜ ಸೇವಕ ಹಾಗೂ ಜೆಡಿಎಸ್ ಮುಖಂಡ ಹರಿನಾಥ್ ರೆಡ್ಡಿ ಮಾತನಾಡಿದರು. ಪ್ರಚಂಡ ಗೆಲುವು ಪಡೆದ ಸಂಸದ ಕೆ ಸುಧಾಕರ್ ಅವರ ಗೆಲುವನ್ನ ಕಾಂಗ್ರೆಸ್ ಮುಖಂಡರಿಗೆ ಕರಗಿಸಿಕೊಳ್ಳೋದಕ್ಕೆ ಆಗ್ತಾ ಇಲ್ಲ ಹಾಗೂ ಅವರ ಕಾರ್ಯವನ್ನ ಸಹಿಸೋದಕ್ಕಾಗದೆ ವಿರೋಧಿಗಳು ವೈಯಕ್ತಿಕ ವಿಚಾರಗಳನ್ನ ಬಳಸುತ್ತಿದ್ದಾರೆ. ಇದು ಖಂಡನೀಯ. ಈ ಕೂಡಲೇ ಕಾಂಗ್ರೆಸ್ ಮುಖಂಡ ಕುಬೇಂದರ್ ಸಂಸದರ ಬಳಿ ಕ್ಷಮೆಯಾಚಿಸಬೇಕು. ಇಲ್ಲವಾದಲ್ಲಿ ನಾವು ಬೀದಿಗಿಳಿದು ನಿಮ್ಮ ವಿರುದ್ಧ ಪ್ರತಿಭಟನೆ ಮಾಡುವ ಮೂಲಕ ಜನರಿಗೆ ನಿಮ್ಮ ವರ್ತನೆ ತಿಳಿಸಲಾಗುವುದು ಎಂದರು.
ಕಾಂಗ್ರೆಸ್ ಮುಖಂಡ ಒಬ್ಬರು ಕುಪೇಂದ್ರ ಅಂತ ತುಂಬ ಹೀನಾಯವಾಗಿ ಮಾತಾಡಿದ್ದಾರೆ. ಅದೆಲ್ಲ ನಿಮ್ಮ ನಿಮ್ಮ ಮುಂದ್ಗಡೆನೇ ಮಾತಾಡಿರೋದು. ಅವರು ಆ ಥರ ಮಾತಾಡಬಾರ್ದಾಗಿತ್ತು, ಮಾತಾಡಿದ್ದಾರೆ. ಅವರು ಕ್ಷಮೆ ಅಂತೂ ಹಂಡ್ರೆಡ್ ಪರ್ಸೆಂಟ್ ನೂರಕ್ಕೆ ನೂರು ಪರ್ಸೆಂಟ್ ಕ್ಷಮೆ ಯಾಚಿಸ್ ಯಾ ಕ್ಷಮೆ ಕೇಳಬೇಕಾಗಿದೆ. ಯಾಕೆಂದರೆ ಅವರು ಡಿ ಎನ್ ಎ ಬಗ್ಗೆ ಅವ್ರಿಗೆ ಗೊತ್ತಿದೆಯಾ, ಡಿ ಎನ್ ಎ ಯಾವುದು ಹೆಂಗಿದೆ ಅಂತ? ಫಾರಿನ್ನಲ್ಲಿ ಹುಟ್ಟಿದ್ದಾರೆ, ಅವೆಲ್ಲ ಬೇಕಾಗಿತ್ತಾ? ಸುಧಾಕರ್ ಅನ್ನೋರ ಬಗ್ಗೆ ಅವರು ಈ ಲೋಕಸಭಾ ಕ್ಷ ಕ್ಷೇತ್ರದಲ್ಲಿ ಗೊತ್ತಿದೆ, ಎಲ್ಲರೂ ಜನರಿಗೂ ಸುಧಾಕರ್ ಅಂತ ಏನು ಅಂತ ಗೊತ್ತಿದೆ. ಅವ್ರ ಬಗ್ಗೆ ಡಿ ಎನ್ ಎ ಬಗ್ಗೆ ಏನು ಹುಚ್ಚರು ಮಾತಾಡ್ದಂಗೆ ಮಾತಾಡಿದ್ದಾರೆ. ಆ ಥರ ಅಂತೂ ನೂರಕ್ಕೆ ನೂರು ಪರ್ಸೆಂಟು ಮಾತಾಡಬಾರ್ದು. ಮತ್ತು ಜಾತಿ ನಿಂದನೆ ಮಾಡಿದ್ದಾರೆ, ಜಾತಿ ನಿಂದನೆ ಪ್ರಕಾರನೂ ಮಾತಾಡಬಾರ್ದಾಗಿತ್ತು. ಇನ್ನೂ ಒಂದಿಬ್ಬರು ಮೂರು ಜನ ಕಾ ಕಾಂಗ್ರೆಸ್ ಅವರು ಈ ಥರ ಮಾತಾಡಿದ್ದಾರೆ, ಅವ್ರ ಬಗ್ಗೆ ಮಾತಾಡಬಾರ್ದು ಅಂತ ನಾವು ಖಂಡನೆ ಮಾಡ್ತೀವಿ. ಇದೇ ಏನಾದರೂ ಮುಂದ್ಗಡೆ ಈ ಥರ ಮುಂದಿನ ದಿನಗಳಲ್ಲಿ ಏನಾದರೂ ಮುಂದುವರೆದ್ರೆ ನಾವು ಎಚ್ಚೆತ್ತುಕೊಂಡು ಉಗ್ರ ಹೋರಾಟವನ್ನು ಮಾಡಬೇಕಾಗ್ತದೆ.